ಸಿದ್ದಾಪುರದಲ್ಲಿ ನಡೆದ ಮಹಿಳೆಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆ ಆರೋಪಿಯನ್ನು ಬಂಧಿಸುವಲ್ಲಿ ಸಿದ್ದಾಪುರ ಪೊಲೀಸರು ಯಶಸ್ವಿ. ಸಿದ್ದಾಪುರದಲ್ಲಿ ನಡೆದ ಮಹಿಳೆಯ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆ ಆರೋಪಿಯನ್ನು ಬಂಧಿಸುವಲ್ಲಿ ಸಿದ್ದಾಪುರದ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎನ್ನುವ ಮಾತುಗಳು ಕೇಳಿಬಂದಿದೆ. ಆರೋಪಿಯು ಕಳೆದೆರಡು ದಿನಗಳ ಹಿಂದೆ ಸಿದ್ದಾಪುರದ ವಿನಾಯಕ್ ಸೌಹಾರ್ದ ಸೊಸೈಟಿಯ ಪಿಗ್ಮಿ ಕಲೆಕ್ಟರ್ ಆಗಿದ್ದ ಗೀತಾ ಎಂಬುವವರ ಕತ್ತು ಹಿಸುಕಿ ಕೊಲೆ ಮಾಡಿ ಹಣ ಮತ್ತು ಬಂಗಾರದೊಂದಿಗೆ ಪರಾರಿಯಾಗಿದ್ದನು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಿಲ್ಲ. SIRSI ಸರ್ಕಾರಿ ಆಸ್ಪತ್ರೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಸಭೆಯಲ್ಲಿ ಸಿಬ್ಬಂದಿಗಳ ಚಳಿ ಬಿಡಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಯಾಲಿಸಿಸ್ ಸಿಬ್ಬಂದಿಗಳಲ್ಲಿ ಕಂಡುಬಂದ ಸಮನ್ವಯತೆಯ ಕೊರತೆಯಿಂದ ಇಂದು ನಡೆದ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯಲ್ಲಿ ಸಿಬ್ಬಂದಿಗಳ ಚಳಿ ಬಿಡಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ವೈದ್ಯಾಧಿಕಾರಿ ಡಾಕ್ಟರ್ ನೇತ್ರಾವತಿ ಅವರ ಮಾರ್ಗದರ್ಶನ ಮೀರಿ ನಡೆಯಬಾರದು, ಇದು ಮತ್ತೆ ಮುಂದುವರೆದರೆ ಕೆಲಸ ಕಳೆದುಕೊಳ್ಳುವ ಬಗ್ಗೆ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದರು.
ಬಂದಾಗ ಎಲ್ಲರೂ ಚೆನ್ನಾಗಿ ಟೀಮ್ ಚೆನ್ನಾಗಿದೆ ನಿಮ್ಮದು.
ಹಾಂ ಸರ್, ಟೀಮ್ ವರ್ಕ್ ಮಾಡಿ ಮಾಡ್ತಾ ಇದ್ದೀವಿ.
ಟೀಮ್ ವರ್ಕ್ ಮಾಡಿ.
ಹಾಂ ಸರ್.
ಟೀಮಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ.
ಸದ್ಯಕ್ಕೆ ನಡೀತಾ ಇದೆ.
ಏನು ಹೇಳ್ತೀರಿ ಸದ್ಯ?
ಸೈಕಲ್ಸ್ ನಡೀತಾ ಇದೆ ಸರ್.
ನೋಡಿ, ಕರೆಕ್ಟ್ ಮಾತಾಡಿ ನೀವು.
ಹಾಂ Sir is asking what is asking, answer it, don't talk.
ಏನಾದರೂ ಸಮಸ್ಯೆ ಇದೆಯಾ ಕೇಳ್ತಾರೆ ಸರ್. ಅದೇ ಕೇಳಿದ್ರೆ ಏನಿದ್ರೆ ಹೇಳಿ.
ಇಲ್ಲಿ ಅವರು ನಿಮ್ಮ ಹೆಡ್ ಆಫ್ the department ಇರೋರೇ team B ಅಂತ ಹೇಳಿ ಅವರೇ ಹೇಳಿದಾಗ ಸರ್ ಸ್ಟ್ರೇಟ್ ಆಗಿ ಕೇಳ್ತಿದ್ದಾರೆ. ಸರಿ ಉತ್ತರ ಕೊಡಿ, ಏನೋ ಡಿಫ್ರೆನ್ಸ್ ಇದ್ರೆ ಹೇಳಿ ಏನಿದೆ ಅಂತ.
ಏನಿಲ್ಲ.
ಹಾಂ, ಏನಿಲ್ವಾ?
ಇಲ್ಲ ಸರ್.
ಏನಮ್ಮ ನಿಮ್ದು? ಏನು ಡಿಫ್ರೆನ್ಸ್ ಇದೆಯಾ?
ಗ್ರೂಪ್ ಎಲ್ಲ ನಡೀತಿದೆ ಸರ್.
ಏನು ಗ್ರೂಪ್ ಇದು?
ಹೇಳಿ, ಏನ್ ಸಮಸ್ಯೆ ಇದೆ ಹೇಳಿ, ಸ್ಟ್ರೇಟ್ ಆಗಿ ಹೇಳಿ ಸರ್ ಹೇಳಿ.
ಮಾಡ್ತಾ ಇದ್ದೀರಾ ನೀವು? ಯಾವುದರಿಂದ ಬಂದಿದೆ ನೀವು? ಯಾವ ಗ್ರೂಪ್? ಅಪಾಯಿಂಟ್ಮೆಂಟ್
<laughs>
ಇಲ್ಲ, ಏನಪ್ಪ ಔಟ್ಸೋರ್ಸ್ ಔಟ್ಸೋರ್ಸ್ ಬಂದು ಗ್ರೂಪ್ ಮಾಡ್ತೀರಾ?
ನಾವು ಮಾಡತ್ತಿಲ್ಲ ಸರ್.
ಏನಮ್ಮ ಟ್ವೆಂಟಿ ಫೋರ್ ಅವರ್ಸ್ ಆಚೆ ಹೋಗ್ತೀನಿ ಅಲ್ಲ. ನೀವು ಬಂದು ಇಲ್ಲಿ ಔಟ್ಸೋರ್ಸ್ ಬಂದು ಇಲ್ಲಿ ನೀವು ಗ್ರೂಪ್ ಮಾಡಿದ್ರೆ ಯಾರ ಮೇಲೆ ಗ್ರೂಪ್ ಮಾಡ್ತಾ ನೀವು?
ನಾವು ಮಾಡತ್ತಿಲ್ಲ.
ಮತ್ತೆ ನೀವೇ ಹೇಳಿದ್ದಲ್ಲ ಗ್ರೂಪ್ ಆಗಿ ನಡೀತೀನಿ.
ಯೂನಿಟ್ ನಂಗೆ ನಡೆಯಾಕತ್ತೈತಿ.
ನನ್ ಏನ್ ಹೇಳಕತ್ತೈತೆ ಅದನ್ನ ಹೇಳಿ.
ಅದೇ ಸರ್, ಸೀನಿಯರ್ಸ್ ಟ್ರೀಟ್.
ನೀ ನೀನೇ ಹೇಳು, ಧೈರ್ಯ ಹೇಳು, ಹೇಳು ಹೇಳು.
ಸೀನಿಯರ್ಸ್ ಜೂನಿಯರ್ಸ್ ಟ್ರೀಟ್ ಹಿಂಗೈತೆ ಸರ್.
ಜೂನಿಯರ್ಸ್ ಸೀನಿಯರ್ಸ್ ಯಾರು ಜೂನಿಯರ್ಸ್ ಸೀನಿಯರ್ಸ್?
ನರ್ಸಿಂಗ್ ಸ್ಟಾಫ್ ಸರ್, ನಾವು ಜೂನಿಯರ್ಸ್ ಆಗ್ತೀವಿ.
ಆಯ್ತು.
ಮಾಡೋದು ನೀವು ಏಜೆನ್ಸಿ ನನ್ನ ಓನರ್ ಅಂತ ಹೇಳಕ್ ಬರೋದಿಲ್ಲ. Is a third person. ಅವ್ರ ಥ್ರೂ ನಿಮ್ಮನ್ನ ತಗೊಂಡಿದೀವಿ. ನಮಗೆ ಡೈರೆಕ್ಟ್ ಆಗಿ ನಿಮ್ಗೆ ಸ್ಯಾಲ್ರಿ ಮಾಡಕ್ ಆಗಲ್ಲ. If in case it happens, we we are ready to put individual F I Rs on you if anything happens to my patients, our patients. We are ready to put as a person. ನೀವು ಏನು ಹೇಳ್ತಾ ಇದ್ರಿ, ನಿಮ್ಮ ಹೆಸರ ಮೇಲೆ ಎಫ್ I R ಹಾಕ್ತೀವಿ ನಾವು.
ಏನೋ ಜವಾಬ್ದಾರಿಗಳು ಏನು ಅಂತೇಳಿ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಸ್ಟಾಫ್ಗಳಿಗೂ ಸ್ವಲ್ಪ ಆರ್ಗ್ಯುಮೆಂಟ್ ಎಲ್ಲ ಮಾಡಿದ್ರು.
ಹ್ಮ್
ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ರೇಸ್ ಮಾಡಿದೆ. ಅದಕ್ಕೋಸ್ಕರ ಅದೇ ಕಾರಣಕ್ಕೆ ಇಟ್ಕೊಂಡು ಇನ್ಚಾರ್ಜ್ ಚೇಂಜ್ ಮಾಡ್ರಿ ಅಂತ ಅಂತಂದು ನಾನು ಕೊಟ್ಟಿದ್ದೀನಿ.
ಹ್ಮ್
ಅದನ್ನೇ ಮತ್ತೆ ಪುನಃ ಪುನಃ ರಿಪೀಟ್ ಮಾಡ್ತಾ ಇದ್ರು ಅದಕ್ಕೆ. ಸೊ ಕೋಆರ್ಡಿನೇಟರ್ ಅಂತ ಅಂತ ಹೇಳಿ ಸರ್, ಅದಕ್ಕೋಸ್ಕರ ಕೊಟ್ಟಿದ್ದೆ ನಾನು ಇನ್ಚಾರ್ಜ್.
ಯಾರು? ಓಕೆ. ಹ್ಮ್ ಹ್ಮ್
ಸೊ ಹಾಗಾಗಿ ಅವರಿಗೆ ಒಂದು ವಾರ ಟೈಮ್ ಕೊಟ್ಟೆ ನಾನು ಮಾಡಿ ಅಂತ ಅಂತೇಳಿ. ಬಟ್ ಅವರಿಗೆ ಏನೋ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಏನೋ ಬರ್ತಾ ಇಲ್ಲ.
ಹ್ಮ್
ಪುನಃ ನಾನೇ ಮಾಡ್ತಾ ಇದ್ದೆ.
ಹ್ಮ್
ಒಬ್ಬ ಸ್ಟಾಫಿಂದ, ನಮ್ಮ ಹಳೆಯ ಸ್ಟಾಫಿಂದ ಒಬ್ಬರು ಸ್ವಲ್ಪ ಕಿರಿಕಿರಿ ಆಗ್ತಿದೆ ಸರ್ ನಮಗೆ.
ಹ್ಮ್ ಹಳೆ ಸ್ಟಾಫ್ ಇದರ ಅವರಲ್ಲಿ ಕಡೆ
ಹಾಂ ಸರ್, ಹಾಂ ಇದ್ದಾರೆ ಸರ್. ಹಾಸ್ಪಿಟಲ್ ಒಳಗಡೆ
ಹಾಸ್ಪಿಟಲ್ ಒಳಗಡೆ ಇಲ್ಲಿ H D total hospital H D
Netravathi
nurse ನಿಮ್ಮಲ್ಲಿ ಈ ಥರ ಗ್ರೂಪಿಸಮ್ ಮಾಡಿದ್ರೆ ಏನಾಗ್ತದೆ ನಿಮ್ಗೆ ಗೊತ್ತಾ? ಹಾಂ, ಏನಾಗುತ್ತೆ ಹೇಳಿ? ನೀವು ಎಲ್ಲಿಂದ ಬಂದಿದ್ದೀರಿ?
ಪರಸ್ಪರ ಹೊಂದ್ ಪರಸ್ಪರ ಹೊಂದಾಣಿಕೆನೇ ಆಗಲ್ಲ.
ಆಗಲ್ಲ ಅಂದಾಗ ಇಲ್ಲಿ ಕೂತಾರೆ, ಇವ್ರೇನ್ ಮಾಡ್ತಾರೆ ಹೇಳಿ ಬಾಬಾ? ಹೇಳಿ ಹೇಳಿ. ಈ ಕಡೆ ಕೂತಬೇಕು ಕಮಿಟಿ ಏನ್ ಮಾಡುತ್ತೆ ಇವತ್ತು? ನಿಮ್ಮನ್ನ ಆಚೆ ಹಾಕ್ಬೇಕು, ಒಳಗೆ ಇಟ್ಕೋಬೇಕು. ನೀವು ಡಿಸೈಡ್ ಮಾಡಿ, ಆಮೇಲೆ ಹೇಳಿ ಅವರೆಲ್ಲ ಬರಲಿ. ಆ ಅವತ್ತು ನಿಮ್ಮನ್ನು ಆಚೆ ಹಾಕ್ಸ್ತೀವಿ. ಹಾಸ್ಪಿಟ್ಲಲ್ಲಿ ಈ ತರ ಗ್ರೂಪ್ಸಿಂಗ್ ಮಾಡಿದ್ರೆ ಆ ರೋಗಿ ಏನ್ ಮಾಡ್ತಾನೆ? ಎಲ್ಲರ ಮನೆಯಲ್ಲಿ ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಮತ್ತೊಬ್ಬರು ಇದ್ದೇ ಇರ್ತಾರಲ್ಲ. ಆದ್ರೆ ಹಾಸ್ಪಿಟ್ಲಿಗೆ ಬಂದಾಗ ನಮ್ಮವರು ಮನೆ ತರ ಟ್ರೀಟ್ ಮಾಡ್ಬೇಕಲ್ಲ ನೀವು. ಆ ರೀತಿ ಬಿಟ್ಟು ಒಬ್ಬ ಎಚ್
ಗುತ್ತಿಗೆದಾರರ ಬಿಲ್ ಪಾವತಿಸಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಾಲೂಕಾ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದಿಂದ ಲೋಕಾಯುಕ್ತ ಅಧೀಕ್ಷಕರಿಗೆ ಮನವಿ.
KARAVARA ನಗರಸಭೆಯಲ್ಲಿ ಕೈಗೊಂಡು ಪೂರ್ಣಗೊಳಿಸಿದ ನೂರ ಎಪ್ಪತ್ತೊಂಬತ್ತು ಕಾಮಗಾರಿಗಳು ಲೋಕಾಯುಕ್ತ ಪ್ರಕರಣದಲ್ಲಿ ವಿಚಾರಣೆ ನಡೆದು ಅಂತಿಮ ವರದಿ ನಗರಸಭೆ ಕಾರವಾರಕ್ಕೆ ನೀಡಿ ಗುತ್ತಿಗೆದಾರರ ಬಿಲ್ ಪಾವತಿಸಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಾಲೂಕಾ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದಿಂದ ಲೋಕಾಯುಕ್ತ ಅಧೀಕ್ಷಕರಿಗೆ ಮನವಿ ನೀಡಲಾಯಿತು. KARAVARA ನಗರಸಭೆ ವ್ಯಾಪ್ತಿಯಲ್ಲಿ ನಡೆದಿರುವ ನೂರ ಎಪ್ಪತ್ತೊಂಬತ್ತು ಕಾಮಗಾರಿಗಳ ಪ್ರಕ್ರಿಯೆ ಸರಿಯಾಗಿಲ್ಲ ಎಂದು ಪ್ರಕರಣ ದಾಖಲಾದ ಹಿನ್ನೆಲೆಯಲ್ಲಿ ಗುತ್ತಿಗೆದಾರರಿಗೆ ಕಳೆದ ಎರಡು ವರ್ಷಗಳಿಂದ ಕಾಮಗಾರಿಗಳ ಬಿಲ್ ಪಾವತಿಯಾಗಿರುವುದಿಲ್ಲ. ಆದರೆ ಈಗ ಲೋಕಾಯುಕ್ತದಲ್ಲಿರುವ ನೂರ ಎಪ್ಪತ್ತೊಂಬತ್ತು ಕಾಮಗಾರಿಗಳ ಪ್ರಕರಣದ ವಿಚಾರಣೆ ಪರಿಶೀಲನೆ ನಡೆದು ವಿಚಾರಣೆ ಅಂತಿಮಗೊಂಡಿರುತ್ತದೆ ಎಂದು ತಿಳಿದು ಬಂದಿದೆ. ಆದರೆ KARAVARA ನಗರಸಭೆಯ ಅಧಿಕಾರಿಗಳು ತಮಗೆ ಯಾವುದೇ ಅಧಿಕೃತ ಮಾಹಿತಿ ಲೋಕಾಯುಕ್ತರಿಂದ ಈ ಕಚೇರಿಗೆ ಬಂದಿಲ್ಲವಾದ್ದರಿಂದ ಬಿಲ್ ಪಾವತಿಸಲು ಬರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಆದ್ದರಿಂದ ನಗರಸಭೆಯ ಅಧಿಕಾರಿಗಳಿಗೆ ತಾವು ಪರಿಶೀಲನಾ ವರದಿ ನೀಡಿ ನಮ್ಮ KARAVARA ತಾಲೂಕಿನ ಗುತ್ತಿಗೆದಾರರಿಗೆ ಬಿಲ್ ಪಾವತಿಯಾಗುವಂತೆ ಸಹಕರಿಸಬೇಕೆಂದು ತಿಳಿಸಲಾಗಿದೆ. ಮನವಿ ನೀಡುವ ಸಂದರ್ಭದಲ್ಲಿ ಗುತ್ತಿಗೆದಾರರಾದ ರವೀಂದ್ರ ಶಿರೋಡ್ಕರ್, ಮಾಧವ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು.
ಕೇಸ್ ಎರಡು ವರ್ಷ ಅಂದ್ರೆ ಇಲ್ಲ ಇಲ್ಲ ಸರ್. ಅದು ಏನಾಗುತ್ತೆ, ಸೆಕೆಂಡ್ಲಿ ಅವರಿಗೆ ಯಾರು ಅರ್ಜಿ ಕೊಟ್ಟಿದ್ದಾರೆ ಅವರಿಗೆ ಹೋಗುತ್ತೆ ರಿಪ್ಲೈ.
ಸಿಲಿಂಡರ್ ಲೀಕೇಜ್ನಿಂದ ಬೆಂಕಿ ಆವರಿಸಿದ ಪರಿಣಾಮ ಹೋಟೆಲ್ ಸೇರಿದಂತೆ ಹೋಟೆಲ್ ಒಳಗಿದ್ದ ಸಾಮಗ್ರಿಗಳು ಸುಟ್ಟು ಸುಮಾರು ಎರಡು ಲಕ್ಷ ರೂಪಾಯಿ ಹಾನಿ. ಸಿಲಿಂಡರ್ ಲೀಕೇಜ್ನಿಂದ ಬೆಂಕಿ ಆವರಿಸಿದ ಪರಿಣಾಮ ಹೋಟೆಲ್ ಸೇರಿದಂತೆ ಹೋಟೆಲ್ ಒಳಗಿದ್ದ ಸಾಮಗ್ರಿಗಳು ಸುಟ್ಟು ಸುಮಾರು ಎರಡು ಲಕ್ಷ ರೂಪಾಯಿ ಹಾನಿಯಾದ ಬಗ್ಗೆ SIDAPURA ತಾಲೂಕಿನ ಬೆಳಗಿ ಗ್ರಾಮದಿಂದ ವರದಿಯಾಗಿದೆ. ಸರ್ವೋತ್ತಮ ಕೃಷ್ಣ ಭಟ್ ಇವರ ಹೋಟೆಲ್ನಲ್ಲಿ ಸಿಲಿಂಡರ್ ಪೈಪ್ ಲೀಕೇಜ್ನಿಂದಾಗಿ ಬೆಂಕಿ ಹರಡಿಕೊಂಡಿತ್ತೆಂದು ಹೇಳಲಾಗಿದೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಗ್ರಾಮಸ್ಥರ ಸಹಾಯದಿಂದ ಬೆಂಕಿ ನಂದಿಸಿದ್ದಾರೆ. ತಹಸೀಲ್ದಾರ್ ಎಂಆರ್ ಕುಲಕರ್ಣಿ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದರು.